ಗೆಳೆಯರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ರೆಡ್ ಕಲರ್ನಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಬೆಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಮ್ಮ ಹೊಸ ವಿಡಿಯೋ ಅಪ್ಡೇಟ್ಗಳು ನಿಮಗೆ ಮೊದಲು ಸಿಗುತ್ತವೆ. ಹಾಯ್, ನಾನು ದಿವಾಕರ್, ನೀವು ನೋಡ್ತಿರೋ ಚಾನಲ್ DIVAKAR TECH WORLD.
ಗೆಳೆಯರೆ, ನೀವು ತುಂಬಾ ದಿನದಿಂದ ಕೇಳಿರ್ತೀರ Jio set top box ಬರುತ್ತೆ, Jio DTH ಬರುತ್ತೆ ಅಂತ. ಆದರೆ ಇವಾಗ ಈ ನ್ಯೂಸ್ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿದೆ. Jio DTH ಇನ್ನು ಕೆಲವೇ ತಿಂಗಳುಗಳಲ್ಲಿ ಬರಲಿದೆ. ಇಂಡಿಯಾದಲ್ಲಿರುವ DTH ಆಪರೇಟರ್ಗಳಾದ Tata Sky, Videocon, Airtel, Big TV, Dish TV, Sun Direct ಇವೆಲ್ಲದಕ್ಕಿಂತ ಅತ್ಯಂತ ಕಡಿಮೆ ದರದಲ್ಲಿ ನಿಮಗೆ Jio DTH ಸಿಗಲಿದೆ. ನೆಟ್ವರ್ಕಿಂಗ್ ಫೀಲ್ಡ್ನಲ್ಲಿ ಜಿಯೋ ಸಮ್ಮರ್ ಸರ್ಪ್ರೈಸ್ ಆಫರ್ ಏನು ಕೊಟ್ಟಿದೆಯೋ ಅದೇ ಥರ ಸರ್ಪ್ರೈಸ್ ಆಫರ್ಗಳನ್ನು DTH ಸರ್ವಿಸ್ನಲ್ಲೂ ಕೊಡಲಿದೆ. ನಿಮಗೆಲ್ಲ ಗೊತ್ತಿರ್ಬೋದು, ಜಿಯೋ ತನ್ನ ಯಾವುದೇ ಸರ್ವಿಸ್ ಸ್ಟಾರ್ಟ್ ಮಾಡಿದಾಗ ಮೊದಲು ಫ್ರೀಯಾಗಿ ಕೊಡುತ್ತೆ. ಯಾಕಂದರೆ ಜಿಯೋ ಕಸ್ಟಮರ್ ಸ್ಯಾಟಿಸ್ಫೈ ಆಗುವವರೆಗೂ ಜಿಯೋ ತನ್ನ ಯಾವುದೇ ಸರ್ವಿಸ್ಗೆ ಚಾರ್ಜ್ ಮಾಡಲ್ಲ. ಸೊ ಇಲ್ಲಿ ನಾವು ಎಕ್ಸ್ಪೆಕ್ಟ್ ಕೂಡ ಮಾಡ್ಬೋದು Jio DTH 3 ತಿಂಗಳು ಫ್ರೀ ಸಿಗ್ಬೋದು ಅಂತ. ಗೆಳೆಯರೆ, ಇದು Jio DTH ನ ಸೆಟಪ್ ಬಾಕ್ಸ್. ಇಲ್ಲಿ ನೀವು ಜಿಯೋನ ಲೋಗೋ ಕೂಡ ನೋಡಬಹುದು ಹಾಗೂ ನಿಮಗೆ ಇಲ್ಲಿ USB port ಕೂಡ ಕೊಡಲಾಗಿದೆ. ಇಲ್ಲಿ ನೀವು ನಿಮ್ಮ ಪೆನ್ ಡ್ರೈವ್ ಅನ್ನ ಕನೆಕ್ಟ್ ಮಾಡಿ ನಿಮ್ಮ ಪೆನ್ ಡ್ರೈವ್ ಅಲ್ಲಿರುವ ವಿಡಿಯೋಸ್ ಅಥವಾ ಆಡಿಯೋಗಳನ್ನು ನೀವು ನಿಮ್ಮ ಟಿವಿಯಲ್ಲಿ ನೋಡಬಹುದು. ಇದರ ಬ್ಯಾಕ್ ಸೈಡ್ ನೋಡಿದಾಗ ನಮಗೆ 3 ಆಪ್ಷನ್ ಇದೆ. ಒಂದು HDMI, ಇನ್ನೊಂದು RJ45 ಹಾಗೂ ಇನ್ನೊಂದು USB port. ಇಲ್ಲಿ RJ45 ಯಾಕೆ ಕೊಟ್ಟಿದ್ದಾರೆ ಅಂದ್ರೆ, ನಾವು ನಮ್ಮ ಕಂಪ್ಯೂಟರ್ನಲ್ಲಿ ಇಂಟರ್ನೆಟ್ ಯೂಸ್ ಮಾಡಬೇಕಂದ್ರೆ RJ45 connector use ಮಾಡ್ತಾರೆ. ಸೊ ಅದನ್ನ ನಾವು ಇಲ್ಲಿ ಕೂಡ ಡೈರೆಕ್ಟ್ ಆಗಿ ಕನೆಕ್ಟ್ ಮಾಡಬಹುದು. ಸೊ ನಾವಿಲ್ಲಿ RJ45 connect ಮಾಡೋದ್ರಿಂದ ನಾವು ನಮ್ಮ ಟಿವಿಯಲ್ಲಿ ಜಿಯೋ ಲೈವ್ ಟಿವಿಯನ್ನು ನೋಡಬಹುದು ಹಾಗೂ ಹಾಟ್ ಸ್ಟಾರ್ಗಳನ್ನು ಹಾಗೂ ಲೈವ್ ಸ್ಟ್ರೀಮಿಂಗ್ಗಳನ್ನು ನಾವು ಡೈರೆಕ್ಟ್ ಆಗಿ ನೋಡಬಹುದು. ಗೆಳೆಯರೆ, ಇವಾಗ ಎಲ್ಲಾ DTH ಆಪರೇಟರ್ಗಳು ಮಿನಿಮಮ್ 250ರಿಂದ 300 ರೂಪಾಯಿ ಚಾರ್ಜ್ ಮಾಡ್ತಾರೆ. ನಿಮಗೆ Jio DTH ನಲ್ಲಿ ಮಿನಿಮಮ್ ಅಮೌಂಟ್ 200 ರೂಪಾಯಿಗಿಂತ ಕಡಿಮೆ ಇರುತ್ತೆ ಅಂತ ಹೇಳಲಾಗ್ತಿದೆ. ಇಲ್ಲಿ ನಿಮಗೆ 300ಕ್ಕೂ ಅಧಿಕ ಚಾನೆಲ್ಗಳು ಸಿಗಲಿದೆ. ಇದರ ಪ್ರೈಸ್ ಇನ್ನೂ ಫಿಕ್ಸ್ ಆಗಿಲ್ಲ, ಇನ್ನೂ ಟೆಸ್ಟಿಂಗ್ ಅಲ್ಲೇ ನಡೀತಾ ಇದೆ. ಜಿಯೋ ನೆಟ್ವರ್ಕಿಂಗ್ ಫೀಲ್ಡ್ ಬಂದು ಫ್ರೀ ಸರ್ವಿಸ್ ಕೊಟ್ಟಿದ್ಮೇಲೆ ಉಳಿದ ಎಲ್ಲಾ ನೆಟ್ವರ್ಕ್ಗಳ ಪ್ರೈಸ್ಗಳನ್ನು ಕಡಿಮೆ ಮಾಡುವ ಹಾಗೆ ಮಾಡಿದೆ. ಹಾಗೆಯೇ Jio DTH ಫೀಲ್ಡ್ಗೆ ಎಂಟ್ರಿ ಕೊಟ್ಟಾಗ ಉಳಿದ ಎಲ್ಲಾ DTH ಆಪರೇಟರ್ಗಳ ಪ್ರೈಸ್ ಕೂಡ ಕಡಿಮೆ ಆಗಲಿದೆ. ಈ Jio DTH ಯಾವಾಗ ಲಾಂಚ್ ಆಗುತ್ತೆ, ಯಾವಾಗ ಬುಕಿಂಗ್ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನ ನಮ್ಮ ಚಾನಲ್ನಲ್ಲಿ ನೀವು ಮುಂದೆ ನೋಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ನಮ್ಮ ಹೊಸ ವಿಡಿಯೋ ಅಪ್ಡೇಟ್ಗಳು ನಿಮಗೆ ಸಿಗುತ್ತೆ. Thank you for watching. Take care and bye.